ತುಂಬಾ ಬಿಲೋ ಪಾವರ್ಟಿ BPL card ಇರೋ ರೈತ ಮಹಿಳೆಯರಿಗೆ 20 ಕೋಳಿ ಮರಿ. ಉಚಿತವಾಗಿ ಕೋಳಿ ಮರಿಗಳನ್ನು ಯೋಜನೆ ರೈತ
ಹೋಗಿ ಹೋಗಿ ಸರ್.
ಫೆಡರೇಷನ್ ಇಂದ ಉಚಿತ ಕೋಳಿ ಮರಿಗಳು ವಿತರಣೆ. ಕುಕ್ಕಟ ಮಹಾಮಂಡಳಿಯಿಂದ 5 ವಾರದ ಕೋಳಿ ಮರಿಗಳನ್ನು ರೈತ ಕುಟುಂಬದ ಬಡ ರೈತ ಕುಟುಂಬದ ಮಹಿಳೆಯರಿಗೆ.
ನಮಸ್ಕಾರ. ಇವತ್ತು ನಮ್ಮ ಸರ್ಕಾರದ ಒಂದು ಯೋಜನೆಯಲ್ಲಿ ರೈತ ಮಹಿಳೆಯರಿಗೆ ಕೋಳಿ ಮರಿಗಳು ಉಚಿತವಾಗಿ ವಿತರಣೆ ಮಾಡೋ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನ ಮಾಲೂರಲ್ಲಿ ಇವತ್ತು ಆಯೋಜನೆ ಮಾಡಿದ್ದಾರೆ ನಮ್ಮ ಪಶು ವೈದ್ಯಾಧಿಕಾರಿಗಳ ಕಚೇರಿಯಲ್ಲಿ. ಅದು ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ 11/4/25ರಿಂದ 10/5/25ವರೆಗೂ ಅವಕಾಶ ಅಪ್ಲಿಕೇಶನ್ ಕೊಡೋದಕ್ಕೆ ಟೈಮ್ ಕೊಟ್ಟಿದ್ರು. ಅದರ ಪ್ರಕಾರ ಅಪ್ಲಿಕೇಶನ್ಸ್ ಬಂದಿದೆ. ಪರಿಶಿಷ್ಟ ಜಾತಿ ಅಪ್ಲಿಕೇಶನ್ಸ್ 12 ಬಂದಿದೆ. ಅದೇ ನಮ್ಮ ಟಾರ್ಗೆಟ್ ಇರೋದು ಬರೀ 8. 8 ಜನ ಆಯ್ಕೆ ಮಾಡ್ಕೊಂಡಿದ್ವಿ. ಇನ್ನು 4 ರಿಜೆಕ್ಟ್ ಆಗಿದೆ. ಮತ್ತೆ ಪರಿಶಿಷ್ಟ ಪಂಗಡ ನಮಗೆ 48 ಇದೆ. 48ರಲ್ಲಿ 48 ಅಪ್ಲಿಕೇಶನ್ಸ್ ಬಂದಿದೆ. ನಮ್ಗೆ 40 ಪ್ರಾವಿಷನ್ ಇದೆ. ಆ 40 ಜನ ಇವಾಗ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತೆ ಇತರೆ 15 ಅಪ್ಲಿಕೇಶನ್ಸ್ ಬಂದಿದೆ. ಇತರೆಗೆ ನಮಗೆ 7 ಅವಕಾಶ ಇದೆ. ಒಟ್ಟು 75 ಅಪ್ಲಿಕೇಶನ್ಸ್, 55 ಜನಕ್ಕೂ ಕೂಡ ನಮ್ಮ ರೈತ ಮಹಿಳೆಯರು ಸಾಕಿ ಇನ್ನು ಹೆಚ್ಚಿಗೆ ಕೋಳಿಗಳನ್ನ ಮಾಡ್ಕೊಬಹುದು. ಒಬ್ಬ ಮಹಿಳೆಗೆ 20 ಮರಿ, ಕೋಳಿ ಕೊಡಲ್ಲ ನಾವು, ಮರಿ, ಕೋಳಿ ಮರಿ, ನಾಟಿ ಕೋಳಿ ಮರಿ ಒಬ್ಬ ರೈತ ಮಹಿಳೆಗೆ 20 ಕೊಡ್ತೀವಿ.
ಕೋಳಿ ಮರಿ 5 ವಾರದ ನಾಟಿ ಕೋಳಿ
ಆದ್ರೆ ಹೆಣ್ಣು ಗಂಡು ಮಿಕ್ಸ್ ಇರ್ತದ, ಹೆಣ್ಣು ಗಂಡು ಎರಡು ಮಿಕ್ಸ್ ಇರ್ತದೆ. ಅದ್ರ ಮುಂದೆ ಇನ್ನು ದೊಡ್ಡದು ಮಾಡ್ಕೊಂಡ್ರೆ ಇವತ್ತು ನಾಟಿ ಕೋಳಿಗೆ ತುಂಬಾ ಡಿಮ್ಯಾಂಡ್ ಇದೆ, ಒಳ್ಳೆ ರೇಟು ಕೂಡ ಇದೆ. ಅದು ನಮ್ಮ ರೈತರು ಪಾಪ ತುಂಬಾ ಚೆನ್ನಾಗಿ ಸಾಕ್ತಾರೆ ಹಳ್ಳಿಗಳ ಕಡೆ. ನೋಡಿದ್ರೆ ನಮ್ಮ ಮನೆಯಲ್ಲಿ ಕೂಡ ನೋಡಿದ್ರಲ್ಲ, ನಮ್ಮ ಮನೆಯಲ್ಲಿ ಒಂದು 100, 150, 200 ಕೋಳಿ ಬೇಕು ನಮ್ಮ ಮನೆಯವರು. ನಾಟಿ ಕೋಳಿ ತುಂಬಾ ಚೆನ್ನಾಗಿರ್ತದೆ. ಆ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಸರ್ಕಾರದ ಕಾರ್ಯಕ್ರಮ ಇದೆ. ಸರ್ಕಾರದಿಂದ ಫ್ರೀಯಾಗಿ ಕೊಡುವಂತ ಕಾರ್ಯಕ್ರಮ. ಇಂಥ ಯೋಜನೆಗಳು ಇನ್ನೂ ಸುಮಾರು ಕಾರ್ಯಕ್ರಮ ಸರ್ಕಾರದಿಂದ ಕೊಡುವಂತ ಕಾರ್ಯಕ್ರಮಗಳಿದೆ. ಅದು ಇದು ಒಂದು ಕೋಳಿ ಮರಿ ವಿತರಣೆ ಮಾಡುವಂತದ್ದು. ಈಗ ಹೆಸರು ಕರೀರಿ ಕೊಡೋಣ, ಕರೀರಿ ಕೊಡೋಣ.
ಕೊಡಪ್ಪ.
ಸ್ವಲ್ಪ ಬಿಸಿ ಮೇಂಟೈನ್ ಮಾಡ್ಬೇಕೇನ ಮರಿಗೆ?
ಏನು ತಗೊಂಡೋಗ್ತೀಯಾ?
ನಾಟಿ ಕೋಳಿ.
ಹಾ?
ನಾಟಿ ಕೋಳಿ ನಡಿ.
ಹಾ?
ಹಂಗೆ ಇಟ್ಕೊಳ್ಳಿ ಸರ್.
ಒಳ್ಳೇದಾಗ್ಲಿ.
ಸ್ವಲ್ಪ ಹಿಂದೆ ಬನ್ನಿ ಅವ್ರೆ.
ಜಾಸ್ತಿ ಕೋಳಿ ನನ್ಗೂ ಕಳಿಸ್ತೀಯಾ?
ಹೆಂಗೆ ಇಟ್ಕೊಂಬ ಒಂದು ನಿಮಿಷ.
Okay, thank you. ಕೊಡ್ತಾವ್ರಲ್ಲ, ಇದರಿಂದ ಅನುಕೂಲನಾ? ಹೆಂಗೆ ಮೇಸ್ಕೊಂಡು ಏನ್ ಮಾಡ್ತೀಯ? ಕೊಯ್ದ್ಕೊಂತೀಯ, ಮಾರ್ಕೊಂಡು ದುಡ್ಡು ಮಾಡ್ಕೊಂತೀಯ?
ದೊಡ್ಡ ದೊಡ್ಡದು ಮಾಡಿ.
ಏನಮ್ಮ,
ಎಲ್ಲ ದೊಡ್ಡದು ಮಾಡಿ ಅದನ್ನ ಇದು ಮಾಡ್ಬೇಕು.
ಹಾ?
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಮೊಬೈಲ್ ಹಿಂದೆ ತಗೊಳ್ಳಿ.
ಯಾವ ಅನುಕೂಲನಾ ಅದು? ಹಾ? ಸರ್ಕಾರ ಕೊಡ್ತಾರೆ ಈ ತರ ಅನುಕೂಲನಾ?
ತುಂಬಾ ಒಳ್ಳೇದೇ ಸರ್. ಇನ್ನ ಏನಾದ್ರು ಇದು ಮಾಡಿದ್ರೆ ನಾವು ತಗೊಂಡೋಗಿ
ಅಲ್ಲ, ಈ ಕೋಳಿ ಕೊಡ್ತಾ ಇರೋದು ಓಕೆ.
ಈಗ ಸದ್ಯಕ್ಕೆ ಕೋಳಿ ಇದು ಕೇಳ್ತಾರೆ ನೋಡು.
ಹಾ. ಹಾ,
ಯಾವೂರಮ್ಮ ನಿಮ್ಮದು?
ದುಡ್ಸಂಡಳ್ಳಿ, ಮಾಸ್ತಿ ಹೋಬಳಿ. ಆಮೇಲೆ ಬಸ್ಸೆಲ್ಲ ಫ್ರೀಯಾಗಿ ಬರ್ತಾ ಇದೆಯಾ? ಹಾ, ಯಾರು ಕೊಟ್ಟಿದ್ದು ಬಸ್ ಫ್ರೀ? ಹೇಳ್ಬೇಕಲ್ಲ, ಎಲ್ಲಿ ಕೊಟ್ರು ನೀವು? ಯಾರಮ್ಮ? ಯಾರು? 2000 ರೂಪಾಯಿ ಬರ್ತದೆ ಒಂದು ತಿಂಗಳು ಹೆಚ್ಚು ಕಮ್ಮಿ ಬರ್ತಾ ಇದೆ, ಬರ್ತಾ ಇದೆ. ಅದು ಅನುಕೂಲನ ಅದು? ಹಾ? ಆಮೇಲೆ ಮನೆ ಕರೆಂಟ್ ಫ್ರೀ, ನೀವು ಯಾರು ಮಾತಾಡ್ಬೇಡ್ರಿ. ಮನೆ ಕರೆಂಟ್ ಫ್ರೀ ಬಂದದಾ? ಬಂದದ ನಮ್ಮೆಲ್ಲರಿಗೂ ಕರೆಂಟ್ ಫ್ರೀ, ಬಸ್ ಫ್ರೀ, ತಿಂಗಳಿಗೆ 2000 ರೂಪಾಯಿ, ನಿಜನಾ? ಹಾ? ಆಮೇಲೆ ಈಗ 10 ಕೆಜಿ ಅಕ್ಕಿ ಮಾಡೋರು ಬರ್ತಾ ಇದ್ದಾ? ಯಾರು 10 ಕೆಜಿ ಮಾಡಿದ್ದು? ಯಾರಮ್ಮ? ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಣ್ಣವರು. ಮೊದಲು 7 ಕೆಜಿ ಕೊಡ್ತಾ ಇದ್ರು. ಬಿಜೆಪಿಯವರು ಬಂದು 5 ಕೆಜಿ ಇಳಿಸ್ಬಿಟ್ರು. ಜ್ಞಾಪಕ ಇದೆ ನಿಮ್ಗೆ? ಯಾರು 5 ಕೆಜಿ ಇಳಿಸಿದ್ದು? ಬಿಜೆಪಿ ಅವರು. ಮತ್ತೆ 10 ಕೆಜಿ ಮಾಡಿದ್ದು ಯಾರು? ಸಿದ್ದರಾಮಣ್ಣವರು. ಖುಷಿ ಅಲ್ವಾ? Bus free, current.
ಪಶು ಆಸ್ಪತ್ರೆ ಮಾಲೂರು. ನಮಗೆ 11/4/2025ರಿಂದ 10/5/2025ರವರೆಗೂ ಅಪ್ಲಿಕೇಶನ್ ಕಾಲ್ ಮಾಡಿದ್ವಿ. ಈ ತರ BPL card holder ರೈತ ಮಹಿಳೆಯರಿಗೆ ಕುಕ್ಕಟ ಮಹಾಮಂಡಳಿಯಿಂದ ಪ್ರತಿ BPL card holder ರೈತ ಮಹಿಳೆಗೆ 20 ಕೋಳಿ ವಿತರಣೆ ಮಾಡ್ತಾ ಇದ್ದೀವಿ. ಇದರಿಂದ ರೈತರ ಆರ್ಥಿಕವಾಗಿ ಮಹಿಳೆಯರು ಇಂಪ್ರೂವ್ ಆಗಲಿ, ಸ್ವಾವಲಂಬಿಗಳಾಗಿ. ಈಗ ಅದರಿಂದ ಒಂದ್ ಮೊಟ್ಟೆ, ನಾಟಿ ಮೊಟ್ಟೆ ಬಂದು 15 ರೂಪಾಯಿ ಇದೆ ಈಗ. ಅದರಿಂದ ಇನ್ಕಮ್ಮು ಡಬಲ್ ಆಗ್ಲಿ, ಜನರೇಟ್ ಆಗ್ಲಿ ಅನ್ಕೊಂಡು ಇದು ತುಂಬಾ ಹೆಲ್ಪ್ ಆಗುತ್ತೆ ರೈತ ಮಹಿಳೆಯರಿಗೆ.
ಒಟ್ಟು ಎಷ್ಟು ಕೋಳಿ ಕೊಟ್ಟು, ಎಷ್ಟು ಫಲಾನುಭವಿ?
ಒಟ್ಟು ಪರಿಶಿಷ್ಟ ಜಾತಿ 8 ಜನ, ಪರಿಶಿಷ್ಟ ಪಂಗಡ 40, ಇತರೆ 7 ಜನ, 1100 ಕೋಳಿ ಮರಿನ ವಿತರಣೆ ಮಾಡಿದ್ದೀವಿ.
55 ಫಲಂ.
ಮತ್ತೆ ಇದು ಆಂಧ್ರದಿಂದ ಬಂದಿದೆ. ಈಗ ವಾತಾವರಣಕ್ಕೂ ಮತ್ತು ಅಲ್ಲಿ ಏನು ವ್ಯತ್ಯಾಸ?
ಹೊಂದ್ಕೊಳ್ಳುತ್ತೆ ಇದು. ಆಂಧ್ರ ಅಂದ್ರೆ ನಮ್ಮ ಬೆಂಗಳೂರಿಂದ ಸಪ್ಲೈ ಮಾಡಿದ್ದಾರೆ ಕುಕ್ಕಟ ಮಹಾಮಂಡಳಿಯಿಂದ.
ಸಂಸ್ಥೆ. ಮತ್ತೆ ಈ ಕೋಳಿಯಲ್ಲಿ ಏನಂತ ವಿಭಿನ್ನ ಏನ್ ಮೇಡಮ್ ಇದರಲ್ಲಿ ಕೋಳಿ?
ಈಗ ನಾಟಿ ಕೋಳಿ, ಮಾಮೂಲಿ ಬಾಯ್ಲರ್ ಕೋಳಿ ಅಂದ್ರೆ 2 ಮಂತ್ಸ್ಗೆಲ್ಲ ಕಟಾವು ಹೋಗುತ್ತೆ. ನಾಟಿ ಕೋಳಿ ಅಂದ್ರೆ ಈಗ ಅದನ್ನ ಅಟ್ಲೀಸ್ಟ್ ನಾವು 0 ಡೇ ಇಂದ 7 ಮಂತ್ಸು, 8 ಮಂತ್ಸ್ವರೆಗೂ ನಾವು ಮೇಯಿಸ್ತೀವಿ. ಹಂಗಾಗಿ ಮೀಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಬಾಯ್ಲರ್ ಕೋಳಿಗಿಂತ ನಾಟಿ ಕೋಳಿನಲ್ಲಿ ಮೀಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಆಮೇಲೆ ಬಾಯ್ಲರ್ ಕೋಳಿನ ಕಟ್ಟಿರೋ ಫಾರಮ್ಗಳಲ್ಲಿ ನಾವು ಮೇಂಟೈನ್ ಮಾಡ್ತೀವಿ. ಈಗ ಹಿತ್ತಲ ಕೋಳಿ ಅಂದ್ರೆ 20 ಕೋಳಿ.